ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಶಿವಕುಮಾರ್. ಇವತ್ತು ನಾನು ದಾವಣಗೆರೆ ಜಿಲ್ಲೆಯ ಶಾಗಲೆ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಶಾಗಲೆ ಇದು ಸರ್ ತಾಲೂಕು ಜಿಲ್ಲೆ ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ.
ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ
ಶಾಗಲೆ ಅನ್ನೋ ಗ್ರಾಮದಲ್ಲಿ ಜಬಿಹುಲ್ಲಾ ಅನ್ನೋರು ಡೈರಿ ಫಾರ್ಮ್ಗಳಿಗೆ ಒಳ್ಳೊಳ್ಳೆ ಹಸುಗಳನ್ನ ಇಲ್ಲಿ ಕೊಡ್ತಾ ಇದಾರೆ. ಆ ವಿಚಾರವಾಗಿ ಸ್ವಲ್ಪ ಇವತ್ತು ಸರ್ನ ಭೇಟಿ ಆಗೋಣ ಅಂತ ಬಂದಿದ್ದೆ. ಇವತ್ತು ಅವ್ರ ಹತ್ರ ನಿನ್ನೆ ಸುಮಾರು ಒಂದು 7-8 ಆಕಳ ಬಂದಿದಾವೆ, ಹೊಸದಾಗಿ 8 ಆಕಳ ಬಂದಿದಾವೆ. ಸರ ಇಲ್ಲಿದಂತ ಇದು ಯಾವ್ದು ಸರ್ ತಳಿ?
ಸರ್ ಜರ್ಮನ್ HF ಬರುತ್ತೆ ಸರ್ ಇದು.
ಜರ್ಮನ್ HF ರೀ?
ಜರ್ಮನ್ HF ಇದು.
ಹಾ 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 ಸರ್.
ಈ ಕರಾಕಿ ಆರಲ್ಲ ಸರ್, ಇದು ಕರಾಕಿ ಎರಡನೇ ಸೋಲು ಇದು.
ಅಂದ್ರೆ ಇದು ಆರನೇ ಅಲ್ಲ ಸರ್?
ಆರಲ್ಲ ಆರಲ್ಲ.
ಆರಲ್ಲ.
ಹಾಂ,
ಈಗ ಎಷ್ಟನೇ ಸೂಲ್ ಸರ್? ಈಗ ಈ ಕರ ಹಾಕಿದ್ರೆ ಎರಡನೇ ಸೋಲು, ಆರನೇ ಹಲ್ಲು.
ಈ ಕರಾಕಿ ಎರಡನೇ ಸೋಲು ಅದು. ಎರಡನೇ ಸೋಲು, ಹಾಂ ಎರಡನೇ ಸೋಲು,
ಈ ಕರ ಹಾಕಿದ್ರೆ ಎರಡನೇ ಸೋಲು ಸರ್.
ಎರಡನೇ ಸೋಲು.
ಇದು ಈಗ ಎಷ್ಟು ಕರಿತೈತೆ ಸರ್?
ಇದು ಸರ್ ಗಬ್ಬ ಸರ್, ಇನ್ನೊಂದು ಈಗ ಪ್ರೆಸೆಂಟ್ ಗಬ್ಬ ಐತೆ ಅದು.
ಈ ಅಲ್ಲ, ಮೊದಲನೇ ಸೂಲ್ನಾಗ ಎಷ್ಟು ಕರಿತೈತೆ?
ಮೊದಲನೇ ಸೋಲು 11 ಲೀಟ್ರ್ ಬಂದ ಸರ್, 11 ಲೀಟ್ರ್, 11 ಲೀಟ್ರ್ ಬಂದ ಸರ್.
12 ಲೀಟ್ರು, 11 ಲೀಟ್ರು. ಹಾ ಹಾ ಸರ್. ಅದಾದ್ಮೇಲೆ ಆ ಕಡೆ ಸರ್?
ಅದೇನೋ ಎರಡಲ್ಲ ಸರ್.
ಹೇ ಸರಿ,
ಇನ್ನು ಬೆಳಗ್ಗೆ ಬಂದ ಸರ್, ಭಾಳ ಸುಸ್ತಾಗಿದೆ ಅದನ್ನ.
ಹೌದು, ಚೆನ್ನಾಗೈತೆ ಸರ್ ಆಕಳದು. ಇದೀಗ ಈಗ ಎರಡನೇ ಸೂಲ್ ಏನ್ರಿ ಇದು?
ಹಾಂ ಸರ್, ಇನ್ನು 15 ದಿವಸ ಟೈಮ್ ಐತೆ ಸರ್ ಕರಾಕಕ್ಕೆ.
ಈಗ ನೆಕ್ಸ್ಟ್ ಈಗ ಕರ ಹಾಕಕ್ಕೆ ಇನ್ನು 15 ದಿನ ಟೈಮ್ ಐತೆ.
ಇನ್ನು 15 ದಿವಸ ಟೈಮ್ ಐತೆ. ಹಾಂ ಸರ್,
ಹಾ ಹಾ ಸರ್. ಸರ್ ಅದಾದ್ಮೇಲೆ ಈ ಕಡೆ ಸರ್?
ಇದು ಎರಡ ಸರ್, ಇನ್ನೊಂದು
ಹೇ
ಇದನ್ನು ಎರಡಲ್ಲ.
ಎರಡನೇ ಅಲ್ಲ ಸರ್?
ಹಾಂ, ಫಸ್ಟ್ನೇ ಕರ. ಐ
ಹೇ ಇದೆ ಹೇ
ಸರಿ ಸುಸ್ತಾಗ ಸರ್.
ಹಲೋ
I ತಡ್ರಿ ನಿಮಿಷ. ಹೈ ಹೈ ಹರಿ.
ಹೇ
ಹಾಂ, ಅದಕ್ಕವ
ಸರ, ಇದು ಎಷ್ಟನೇ ಅಲ್ಲ ಸರ?
ಇದು ಎರಡ ಸರ್ ಇನ್ನು.
ಎರಡನೇ ಅಲ್ಲಾಗೈತ್ರಿ.
ಫಸ್ಟ್ನೇ ಕರ ಇನ್ನು.
ಹಾ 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 ಸರ್. ಫಸ್ಟ್ನೇ ಕರ ಈಗ ಎರಡಲ್ಲಾಗೈತೆ ಅಂದ್ರಿ.
ಹಾಂ ಸರ್, ಎರಡಲ್ಲ ಇನ್ನು.
ಹಾಂ, ಅಂದ್ರೆ ಎಷ್ಟನೇ ಸೋಲು ಅಂದ್ರಿ ಸರ್?
ಫಸ್ಟ್ನೇ ಕರ ಇದು, ಯಾಕೆಂದ್ರೆ ಫಸ್ಟ್ನೇ ದಿನ ಅದು.
ಇದೇ ಇನ್ನು ಫಸ್ಟ್ನೇ ಸೋಲು. ಹಾಂ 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 ಸರ, ಫಸ್ಟ್ನೇ ಸೋಲು ಅಂದ್ರಲ್ರಿ?
ಇದು ಎಷ್ಟು ಬರುತ್ತೆ ಸರ್? ಇದು ಎಷ್ಟು ಬರ್ತದೆ ಇದು.
ಇದು ಪ್ಯೂರ್ HF. ಹಾಂ ಹಾಂ ಸರ್.
ಇದು ಎರಡು ಸರ್, ಇದು ಮೊದಲನೇ ಸೋಲು.
ಹಾಂ ಹಾಂ ಹಾಂ. ಇವು ಏನ್ ಗಾಡಿಲಿ ಬಂದದವಲ್ಲ ಒಂಥರ ಸುಸ್ತಾಗಿ ಬಿಡ್ದ.
ಹ್ಞೂ ಸರ್, ಬೆಳಗ್ಗೆ ಬಂದವಲ್ಲ.
ಇದು ಫಸ್ಟ್ನೇ ಸೋಲು ಏನ್ರಿ?
ಹ್ಞೂ ಸರ್, ಇದು ಫಸ್ಟ್ನೇ ಸೋಲು, ಇದು ಎರಡಲ್ಲು.
ಎರಡಲ್ಲು.
ಹಾಂ, ಇದು ಎರಡಲ್ಲು.
ಹಾಂ ಹಾಂ ಹಾಂ. ಅಂದ್ರೆ ಸರ್ ಆ ಕಡೆದು ಎಷ್ಟು ಕರಿಬೋದು ಸರ್ ಅಂದಾಜು?
ಇದು ಬರ್ಬೇಕು ಸರ್, ಅದು ಸ್ಟಾರ್ಟಿಂಗ್ ಒಂದು 12 ಲೀಟ್ರ್ ಹಾಲು ಬರ್ಬೇಕು ಅದು.
12 ಲೀಟ್ರ್ ರೀ?
ಹಾಂ ಸರ್, ಇದು 12 ಲೀಟ್ರ್ ಹಾಲು ಬರ್ಬೇಕು ಅದು.
ಹಾಂ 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 ಸರ್.
ಇರೋ ಸೈಜ್ ಅದು, ಜಾತಿ ನಿಂತಲ್ಲ, ಹಾಲು ಬರ್ಬೇಕು ಅದು, 12 ಲೀಟ್ರ್ ಹಾಲು ಬರ್ಬೇಕು.
ಹಾಂ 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 ಸರ್. ಈ ಕಡೆದು
ಇದು ಅಂದ್ರೆ ಕಮ್ಮಿ ಅಂದ್ರೆ ಒಂದು 7 ಲೀಟ್ರ್ ಬರುತ್ತೆ ಸರ್ ಹಾಲಿಗೆ.
ಕಮ್ಮಿ ಅಂದ್ರೆ ಒಂದು 7-8 ಲೀಟ್ರಿಗೆ ಇದಿಲ್ಲ ತೊಂದರೆ, 6-7 ಲೀಟ್ರಿಗೆ ಮೋಸ ಇಲ್ಲ.
ಹಾಂ, ಇಲ್ಲ ಒಂದು 6-7 ಲೀಟ್ರಿಗೆ ಮೊಸರು ಸರ್. ಹಾಂ ಸರ್.
ಆಮೇಲೆ ಆ ಕಡೆ ಸರ್?
ಹೇ ಹೇ
ಹೈ ಬಾ ಸರ್, ರೆಡ್ ಎಚ್ ಇದು.
ಸರ್, ಇದು ರೆಡ್ HF Sir.
ಹಾಂ sir, red H.
ಈಗ ಎಷ್ಟೆಲ್ಲಾಗೈತೆ ಸರ್ ಇದು?
ಸರ್, ಇದು ಕಡೆಯಲ್ಲ ಸರ್ ಇದು.
ಕಡೆಯಲ್ಲ ಸರ್?
ಹಾಂ ಸರ್.
ಕಡೆಯಲ್ಲೂ ಎಷ್ಟನೇ ಸೂಲು ಸರ್ ಇದು?
ಸರ್, ಈ ಕರ ಹಾಕಿದ್ರೆ ಮೂರನೇ ಕರ ಸರ್ ಇದು.
ಇದು ಈಗ ಮೂರನೇ ಸೂಲು ಕರ ಹಾಕಿದ್ರೆ.
ಹಾಂ, ಮೂರನೇ ಕರ. ಹಾಂ ಸರ್.
ಹಾ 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 ಸರ್, ಇದು ಒಂದು ಟೈಮಿಗೆ ಎಷ್ಟು ಕರಿಬೋದು ಸರ್ ಅಂದಾಜು?
ಸರ್, ಇದು ಒನ್ ಟೈಮಿಗೆ 14 ಲೀಟರ್, 14 ಲೀಟರ್ ತನಕ ಬರುತ್ತೆ ಸರ್ ಹಾಲಿದು.
ಹಾ ಹಾ ಹಾ
ಇದೊಂದು 15 ದಿವಸ ಟೈಮ್ ಸರ್ ಕರಾಕ.
ಹಾ ಹಾ ಸರ್, ಪ್ರೈಸ್ ಬಗ್ಗೆ ಏನಾದ್ರು ಮಾತಾಡ್ತೀರಾ?
ಪ್ರೈಸ್ ಬಗ್ಗೆ ಸರ್ ಬೇಕಾದ್ರೆ ಬಂದ್ರೆ ಡೈರೆಕ್ಟಾಗಿ ಬರ್ಬೇಕು ಸರ್ ವ್ಯಾಪಾರಕ್ಕೆ.
ಅಂದ್ರೆ ಈಗ ಕೆಲವೊಬ್ರು ಏನಾಕತ್ತಂದ್ರೆ ಬರೀ ಪ್ರೈಸ್ನಾಗ ಹೇಳಿ ಅಲ್ಲಿಗೆ ಇದ್ ಮಾಡೋದ್ ಬೇಡ.
ಹಾಂ,
ವಿಡಿಯೋದಲ್ಲಿ ನೋಡ್ದಂಗಲ್ಲ, ಹಸುಗಳನ್ನ ಇಲ್ಲಿ ಬಂದ್ ಡೈರೆಕ್ಟ್ ಆಗಿ ನೋಡ್ರಿ.
ಡೈರೆಕ್ಟಾಗಿ ಬರ್ಲಿ ಸರ್, ಒಂದು 5,000 ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ ಸರ್, ಹಂಗೇನಿಲ್ಲ
ಹಾ, ನೋಡ್ರಿ, ನೋಡಿ ನಿಮ್ ಮನ್ಸಿಗೆ ಇಷ್ಟ ಬಂದ್ರೆ ತಗೊಂಡ್ಬೋದು. ಸರ್, ಎಷ್ಟೆಷ್ಟು ದಿನಕ್ಕೊಮ್ಮೆ ಬರ್ತದೆ ಸರ್ ಇಲ್ಲಿಗೆ ನಿಮ್ಮದು?
ಸರ್. ವಾರ ಇರ್ತದೆ ಸರ್, ಎನಿ ಟೈಮ್ ಹಸುಗಳು ಇರ್ತವೆ ನಮ್ಮ ಹತ್ರ.
ಅಂದ್ರೆ ನಿಮ್ಮ ಹತ್ರ ಯಾವಾಗ್ಲೂ ಅಂದ್ರೆ ವರ್ಷದಾಗ 365 ದಿನನೂ ಸಿಗ್ತವೆ.
24 ಗಂಟೆ ಯಾವಾಗಲೂ ಇರೋ ಹಸುಗಳು ಇರ್ತವೆ ಯಾವಾಗಲೂ. ಹಾಂ, ಎನಿ ಟೈಮ್ ಫೋನ್ ಮಾಡಿದ್ರೆ ಹಸುಗಳು ಹಾಂ ಬರ್ತದೆ ಸರ್.
ಪ್ರತಿ ವಾರ ವಾರ ಹೊಸದಾಗಿ ಬರ್ತಾ ಇರ್ತವೆ. ಹ್ಮ್ ಹ್ಮ್
ವಾರ ಕಮ್ಮಿ ಅಂದ್ರೆ ಒಂದು 15 ಸಾವಿರ ಬರ್ತದೆ ಸರ್.
ವಾರಕ್ಕೆ ವಾರ 15 ಆಕಳು ಬರ್ತವೆ ಒಟ್ಟು.
ಒಂದು 15 ದಿನ ಬರ್ತದೆ ಸರ್. ವಾರ 15 ದಿನ ಬಂದೇ ಬರ್ತದೆ ಸರ್.
ಹಾ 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 ಸರ್. ಸರ್, ಅಪ್ ಟು ನೀವು ಎಲ್ಲೆಲ್ಲಿ ತನಕ ಕಳಿಸಿರಿ ಸರ್ ಇಲ್ಲಿಂದ?
ಅಂದರೆ ಎಲ್ಲ ಔಟ್ ಆಫ್ ಸ್ಟೇಟಿಗೆಲ್ಲ ಹೋಗಿ,
ಹೊರಗಡೆ ಎಲ್ಲ ಹೋಗಿದಾವೆ.
ಹೊರಗಡೆ ಹೋಗಿದೆ ಸರ್.
ಹಾ ಹಾ
ಹಾಂ, ಈ ಕಡೆ ಬಾಗಲಕೋಟೆ ಇದ್ದಿರೋದು ಬಿಜಾಪುರ ತನಕ, ಈ ಕಡೆ ನಾಲ್ಕನೇ ಚಿತ್ರದುರ್ಗ.
ಹೌದ್ರಾ?
ಹಾಂ ಸರ್, ಭಾಳ ಹಾಂ ಹೋಗಿ ಸರ್.
ಬಾಗಲಕೋಟೆ ತನಕ ಹೋಗ್ಯಾರ?
ಮೊನ್ನೆ ಅಂದ್ರೆ ಒಂದು ಅಲ್ಲ, 15 ದಿವಸ ತನಕ, 15 ದಿವಸ ಹಿಂದೆ ಹೋಗಿದ್ದಾವ ಇದು ಎಲ್ಲಿಗೆ ಬಿಜಾಪುರ ಬಾಗಲಕೋಟೆಗೆ 15 ದಿವಸ ಹೋಗಿದ್ದೆ ಇಲ್ಲ ನಾಲ್ಕು.
ಪೂನಾ ತನಕ ಹೋಗ್ಯಾವ್ರೆ? ಹಾ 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 ಸರ್. ಹಾ ಹಾ ಸರ್, ಈಗ ಇದು ಎಷ್ಟು ಮೂರನೇ ಸೂಲ್ ಅಂತಂತ ಹೇಳಿದ್ರಿ, ಅದು ರೆಡ್ HF ಸರ್.
ಹಾಂ, ರೆಡ್ಡಿ ಸರ್ ಸರ್.
ಇದು ಒಂದು ಟೈಮಿಗೆ ಅಂದಾಜು ಎಷ್ಟು ಕರಿಬೋದು ಸರ್ ಇದು?
ಹಾಂ ಸರ್. ಈ ಸರ್ ನಮ್ಮ ಹಳ್ಳಿ ಮನೆ ರೈತರು ಕರ್ದಾರ ಸರ್, ಇದು 14 ಲೀಟ್ರ್ ಕರ್ದಾರ ಸರ್ ಇದ್ರಾಗ.
14 ಲೀಟ್ರ್, 14 ಲೀಟರ್ ತನಕ, 14 16 ಸರ್, 14 ಲೀಟರ್ ತನಕ ಕರೆದಿದ್ದಾರೆ.
ಒನ್ ಟೈಮ್ 14 ಲೀಟ್ರ್ ಕಟ್ಟಿದಾರೆ. ಹೌದು ಸರ್. ಹಾಂ, 14 ಲೀಟ್ರ್. ಹಾಂ ಸರ್.
ಆಮೇಲೆ ಆ ಕಡೆ ಸರ್?
ಅದನ್ನ ಎರಡು ಸರ್, ಇನ್ನು ಫಸ್ಟ್ನೇ ಕರ ಅದು
ಹ್ಮ್ ಹ್ಮ್ ಹ್ಮ್
ನೋಡ್ರಿ, ಸೇಮ್ ಇದ್ರ ಸೈಜ್ ಐತೆ ಅದು.
ಹ್ಮ್ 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 ಹೇ ಸರಿ
ಇದನ್ನ ಎರಡಲ್ಲ ಸರ್,
ಸರ್, ಇದು ಎಷ್ಟನೇ ಅಲ್ಲ ಸರ್?
ಇದು ಎರಡಲ್ಲ ಸರ್, ಫಸ್ಟ್ನೇ ಕರ ಇನ್ನದು ಎರಡಲ್ಲ.
ಫಸ್ಟ್ನೇ ಕರ, ಇನ್ನು ಈಗ ಎರಡಲ್ಲಾಗೈತೆ.
ಹಾಂ ಸರ್, ಇನ್ನೊಂದು ವಾರ ಟೈಮ್ ಸರ್ ಕರ ಹಾಕಿದ್ದು.
ಹಾ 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 ಸರ್, ಒಂದು ವಾರ ಟೈಮ್ ಐತ್ರಿ.
ಹಾಂ ಸರ್.
ಹಾ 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 ಸರ್, ಅಂದಾಜು ಇದು ಎಷ್ಟು ಲೀಟರ್ ಕರಿಬೋದು ಸರ್ ಒಂದ್ ಟೈಮಿಗೆ ಕರೆದ್ರೆ?
ಹಾಂ ಸರ್. ಅಂದರೆ ಎಲ್ಲ ನಮ್ಮ ರೈತರ ಮೇಲೆ ಡಿಪೆಂಡ್ ಇರುತ್ತೆ ಸರ್, ಮೇಂಟೈನ್ ಮೇಲೆ.
ಅಂದ್ರೆ ನಾವು ಹಾಕಂತ ಫುಡ್ ಮೇಲೆ, ಅವ್ರು ಮಾಡೋ ಮೇಂಟೆನೆನ್ಸ್ ಮೇಲೆ ಡಿಪೆಂಡ್ ಆಕತ್ತೆ.
ಹಾಂ, ಮೇಂಟೈನ್ ಮೇಲೆ ಬಳಕ ಸರ್. ಹೌದು ಸರ್, ಹೌದು ಸರ್.
ಹಾ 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 ಸರ್,
ಎಲ್ಲ ಅವ್ರು ನಮಗಿನ್ನೂ ತಿಳಿಸ್ಕೊಡ್ತಾರೆ, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತೇಳಿ.
ಹೌದೌದೌದು ಸರ್. ಆಲ್ಮೋಸ್ಟ್ ಆಲ್ ಈಗ ಸರ್, ಈಗ ಕೆಲವೊಬ್ರು ರೈತರು ಹಸುಗಳು ತಗಂತಾರೆ, ಅವ್ರಿಗೇನಾದ್ರು ನೀವು ಇಲ್ಲಿಂದ ಕಳ್ಸಕ್ಕೆ ಏನಾದ್ರು ವ್ಯವಸ್ಥೆಗಳು ಮಾಡ್ಕೆ?
ಹಾಂ ಸರ್, ಎಲ್ಲ ವ್ಯವಸ್ಥೆ ಇದೆ ಸರ್, ನಮ್ಮ ಹತ್ರನೇ ಎಲ್ಲ ವ್ಯವಸ್ಥೆ ಇರ್ತದೆ.
ನಿಮ್ಮ ಹತ್ರನೇ ವ್ಯವಸ್ಥೆ ಇದೆ. ಅಂದ್ರೆ ಅದ್ರದ್ದು ರೆಂಟ್ ಕೊಟ್ರೆ, ನೀವು ಬಾಡಿಗೆ ಒಂದ್ ಕೊಟ್ರೆ ನೀವೇ ತಗೊಂಡೋಗಿ ಡೆಲಿವರಿ ಕೊಟ್ಟು ಬರ್ತೀರಿ.
ಹಾಂ ಸರ್. ಹಾಂ, ಅವ್ರು ಬೇಕಾದ್ರೆ ಮುಖ್ಯಂದು 100 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ರೆ ಸಾಕು ಸರ್.
ಹಾ ಹಾ ಹಾ
ಅವ್ರ ಮನೆಗೆ ತಲುಪಿದ ಮೇಲೆ ರೊಕ್ಕ ಕಟ್ಟಿ ಕಳ್ಸಿ ನಡೀತೈತೆ.
ಓ, ಅಂದ್ರೆ ವ್ಯವಹಾರ ಇಲ್ಲಿ ಮುಗಿದು ಬರೀ 100 ಅಡ್ವಾನ್ಸ್ ಕೊಟ್ರು ಅವ್ರ ಮನೆ ಬಾಗಿಲಿಗೆ ಹೋಗಿ ಇಳಿದ್ಮೇಲೆ ಅಮೌಂಟ್.
100 ರೂಪಾಯಿ. ಹಾಂ, ಬೇಕಾದ್ರೆ ಅಮೌಂಟ್ ಕೊಡಲಿ ಅವ್ರು ನಡೀರಿ ಸರ್.
ಹಾ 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 ಸರ್, ಅದಾದ್ಮೇಲೆ ಇದು ಯಾವ ಸರ್?
ಇದು HF sir. ಇದು ಮೂರನೇ ಸಲ ಸರ್ ಇದು ಕರ ಹಾಕಿದ್ರೆ.
ಹಾಂ ಸರ್.
ಇದು ಕಡೆಯಲ್ಲ.
ಹಾಂ ಹಾಂ ಇದು ಕಡೆ ಅಲ್ರಿ?
ಹಾಂ ಸರ್.
ಹೇ.
ಹರಿ. ಭಾಳ.
ಮೂರನೇ ಸೂಲ್ ಅಂದ್ರಲ್ಲ ಸರ್?
ಹಾಂ ಸರ್, ಕರ ಹಾಕಿದ್ರೆ ಮೂರನೇ ಸಲ ಇದು.
ಹಾಂ ಹಾಂ ಸರ್, ಈಗ ಇನ್ನು ಎಷ್ಟು ದಿನದಾಗ ಇರ್ಬೋದು ಸರ್? ಈಗ ಆಲ್ಮೋಸ್ಟ್ ಅಲ್ಲಿ ಇಷ್ಟ ತನಕ ಎಲ್ಲ ನೋಡಿದ್ವಲ್ಲ, ಈಗ ಆ ಕಡೆದು ಈ ಕಡೆದು ಈಗ ಎರಡು ಗಬ್ಬದ ಹೋದ್ರು ಸರ್ ಅವು?
ಸರ್ ಇದು. ಹಾಂ ಸರ್. ಹ್ಞೂ ಸರ್, ಅಷ್ಟು ಗಬ್ಬ ಈಗ.
ಹಾಂ, ಅವು ಈಗ ಎಷ್ಟು ದಿನದಾಗೆ ಮರಿ ಹಾಕ್ಬೋದು ಸರ್ ಅಂದಾಜು?
ಸರ್, ಇದೊಂದು ವಾರ ಬೇಕು ಸರ್ ಇದು ಕರ ಹಾಕಕ್ಕೆ.
ಹಾಂ.
ಅದೊಂದು 15 ದಿವಸ ಬೇಕು ಸರ್ ಇದು.
ಅದೊಂದು 15 ದಿವಸ, ಇದೊಂದು ವಾರ.
ವಾರ. ಹಾಂ, ಇದೊಂದು 20 ದಿವಸ ಟೈಮ್ ಸರ್ ಇದನ್ನ.
ಇದನ್ನು ಒಂದು 15-20 ದಿವಸ ಅಂದ್ರೆ ಟೈಮ್ ಹಿಡಿತೈತಿ.
15-20 ದಿವಸ ಟೈಮ್ ಸರ್. ಹಾಂ ಸರ್.
ಸರ್, ಇದು ಎಷ್ಟು ಕಡೆ ಅಲ್ಲ ಅಂದ್ರಲ್ಲ ಸರ್?
ಹಾಂ, ಮೂರನೇ ಕರ ಸರ್, ಕಡೆಯಲ್ಲ.
ಮೂರನೇ ಕರ, ಕಡೆ ಅಲ್ಲ.
ಹಾಂ ಸರ್.
ಸರ್, ಇದು ಒನ್ ಟೈಮಿಗೆ ಎಷ್ಟೆಷ್ಟು ಕರಿತೈತೆ ಸರ್ ಈಗ?
ಇದು 10 ಲೀಟರ್ ತನಕ ಬಂದ ಸರ್ ಇದು.
10 ಲೀಟ್ರ್ ಸರ್?
9-10 ಲೀಟರ್ ಕದ ಸರ್ ಹಾಲು ಇದ್ರಾಗೆ.
ಹಾಂ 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 ಅದೇ ನೀವು ಆಗ್ಲೇ ಹೇಳ್ದಂಗೆ ನಾವು ಕೊಡೋಂಥ ಮೇವು, ಫುಡ್ಡು.
ಇದೊಂದು. ಹಾಂ ಸರ್. ಹಾಂ ಸರ್, ಯಾಕಂದ್ರೆ ಒಂದು ಏನಂದ್ರೆ ಒಂದ್ ಮನಿದು ಒಂದ್ ಮನಿ ಚೇಂಜ್ ಅವ್ರ ಹಸುಗಳು ಒಂದ್ 2 ಲೀಟರ್ ಹೆಚ್ಚು ಕಡಿಮೆ ಆಗಿ ಆಗ್ತದೆ ಸರ್ ಹಾಲು.
ಹಾಂ ಹಾಂ ಸರ್. ಹಾಂ, ಹೌದ್ರಾ?
ಹಾಂ ಸರ್.
ಹಾಂ, ಅಂದ್ರೆ ವಾತಾವರಣದ ಮೇಲೆ.
ಯಾಕಂದ್ರೆ ವಾತಾವರಣ ಒಂದೊಂದ್ ಮನೆಗೆ ಒಂದೊಂದು ಜಾಗ ಸೆಟ್ ಆಕಾವಲ್ಲ.
ಹಾಂ ಹಾಂ ಹಾಂ
ಹಂಗಾಗಿ ಏನೇ ಅಂದ್ರೆ ಒಂದ್ ಮನಿಯಿಂದ ಒಂದ್ ಮನಿ ಚೇಂಜ್ ಆದ್ರೆ ಒಂದ್ 2 ಲೀಟರ್ ಹೆಚ್ಚು ಕಡಿಮೆ ಆಗಿ ಆಗುತ್ತೆ ಸರ್ ಹಾಲು.
ಹಾಂ ಹಾಂ 1 ಲೀಟ್ರ್ 2 ಲೀಟ್ರ್ ಎಲ್ಲ ಹೆಚ್ಚು ಕಮ್ಮಿ ಡಿಫ್ರೆನ್ಸ್ ಆಗಂಥದ್ದು ಇದ್ದದ್ದೇ.
ಆಯ್ತು ಸರ್. ಹಾಂ.
ಅದಾದ್ಮೇಲೆ ಸರ್, ನಾವು ಆಗ್ಲೇ ನೋಡಿದೆ, ಅಲ್ಲಿ ಹೊರಗಡೆ ಒಂದೆರಡು ಹಸುಗಳಿದಾವೆ.
ಹಾಂ ಸರ್. ಹಾಂ ಸರ್.
ಅವನ್ನೊಂಚೂರು ನೋಡೋಣ ಬರ್ರಿ ಸರ್.
ಹಾಂ. ಇಟಾನೆ ಕಳೆ.
ಸರ್, ಇದು ಯಾವ್ದು ಸರ್? ಇದು HF?
Sir, HF cross ಬರುತ್ತೆ ಸರ್.
ಸ್ವಲ್ಪ ಕ್ರಾಸ್ ಬರ್ತೈತೇನ್ರಿ?
ಹಾಂ, ಕ್ರಾಸ್ ಬರುತ್ತೆ ಸರ್. ಇದು ಆರಲ್ಲ, ಎರಡನೇ ಕರ.
ಹಾಂ ಹಾಂ ಸರ್. ಆರಲ್ ಸರ್?
ಹಾಂ ಸರ್.
ಆರಲ್ಲು, ಈಗ ಎರಡನೇ ಸೋಲ್ ರೀ?
ಈ ಕರಕ್ಕೆ ಎರಡನೇ ಸಲ ಸರ್ ಇದು.
ಈ ಕರ ಹಾಕಿದ್ರೆ ಎರಡನೇ ಸೋಲು.
ಹಾಂ ಸರ್, ಪಿಚಾವ.
ಹೇ ಹೇ.
ಐ. ಹಾಂ.
ಅಲ್ಲೂ ಎರಡನೇ ಸೋಲು.
ಹಾಂ ಸರ್.
ಸರ್, ಒಂದು ಟೈಮಿಗೆ ಇದು ಫಸ್ಟ್ನೇ ಸೋಲ್ನಾಗೆಲ್ಲ ಎಷ್ಟು ಕರೆದಿರ್ಬೋದು ಸರ್?
ಹಾಂ ಸರ್. ಇದು ಸರ್, ಇದು 9 ಲೀಟರ್ ಬಂದ ಸರ್.
9 ಲೀಟ್ರ್ ಒನ್ ಟೈಮಿಗೆ.
ಹಾಂ, ಒನ್ ಟೈಮಿಗೆ.
ಹ್ಞೂ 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 ಪ್ರೈಸ್ ವಿಚಾರ ಏನೇ ಇದ್ರು ಎಲ್ಲ ಫೋನ್ ಕಾಲಲ್ಲೇ ಮಾತಾಡೋದು.
ಅದು. ಹಾಂ ಸರ್, ಎಲ್ಲ ಅವ್ರಿಗೆ ಅನುಕೂಲ ಆಗೋದಂಗೆ ಮಾಡ್ಕೊಡ್ತೀವಿ, ಹಂಗೇನಿಲ್ಲ.
ಹಾಂ ಸರ್.
ಡೈರೆಕ್ಟಾಗಿ ಬಂದ್ರೆ ಇನ್ನೂ ಅನುಕೂಲ ಸರ್. ಹಂಗಾದ್ರೆ ಕಣ್ಣಿದ್ರೆ ಹಸ್ಕೊಂಡು ನೋಡ್ದಂಗೆ ಆಕತ್ತ ಅಲ್ಲಿ ಫೋನೇ.
ಹಾಂ, ಅಂದ್ರೆ ನೀವು ಪ್ರೈಸ್ ವಿಚಾರ ಅದಕ್ಕೆ ಹೇಳ್ತಾ ಇಲ್ಲ. ಅಂದ್ರೆ ನಾವು ಬರೀ ಫೋನ್ನಲ್ಲಿ ಹೇಳಿದ್ರೆ ಅಲ್ಲೇ ಕೇಳಿ ಅಲ್ಲೇ ಸುಮ್ಮನೆ ಆಗೋದಕ್ಕತ್ತೆ.
ಹಾಂ ಸರ್, ಅಲ್ಲ ಸುಮ್ಮನೆ ಆಗೋದಲ್ಲ, ಅಂದ್ರೆ ಅವ್ರ ಫೋನಾಗ ಹೇಳಕ್ಕೂ ಇದ್ರ ಬಂದು ನೋಡೋದಕ್ಕೂ ಭಾಳ ವ್ಯತ್ಯಾಸ ಇರ್ತಾರೆ ಸರ್.
ಹಾಂ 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 ಸರ, ಈಗ ಹೇಳಿದ್ರಿ ನೀವು 9 ಲೀಟ್ರ್ ಕರಿತೈತೆ ಅಂತ ಹೇಳಿದ್ರಿ.
ಹಂಗಾಗಿ. ಹಾಂ ಸರ್. ಹಾಂ ಸರ್.
ಇದು ಎರಡನೇ ಸೋಲು.
ಹಾಂ ಸರ್, ಎರಡನೇ ಸರ್.
ಎಷ್ಟನೇ ಅಲ್ಲಾಗೈತೆ ಅಂದ್ರೆ?
ಆರಲ್ಲ, ಆರಲ್ಲ. ಹಾಂ ಸರ್, ಆರಲ್ಲ.
ಆರಲ್ಲಾಗೈತೆ. ಅದಾದ್ಮೇಲೆ ಆ ಕಡೆ ಒಂದು ಹಸು ಐತೆ ಸರ್, ಅದ್ರ ಬಗ್ಗೆ. ಹೇ, ಇದು ಭಾರಿ ಐತಲ್ಲ ಸರ್ ಆಕಳ.
ಹಾಂ ಸರ್.
ಹೇ ಹೇ.
ಸುಸ್ತಾಗಿದೆ ಸರ್ ಬೆಳಗ್ಗೆ ಬಂದವನ್ನ.
ಸರ.
ಹಾಂ ಸರ್.
ಇದು ಎಷ್ಟನೇ ಸೂಲ್ ಸರ್?
ಇದು ಕರಾಕಿರ ಮೂರನೇ ಸಲ ಸರ್ ಇದು.
ಈ ಕರ ಹಾಕಿದ್ರೆ ಮೂರನೇ ಸೂಲು.
ಮೂರನೇ ಸಲ.
ಹ್ಮ್ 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 ಕರ ಹಾಕಿದ್ರೆ ಮೂರನೇ ಸೂಲು. ಎಷ್ಟಲ್ಲಾಗೈತೆ ಸರ್ ಇದೀಗ?
ಇದು ಕಡೆ ಸರ್ ಇದು.
ಇದು ಕಡೆ ಅಲ್ರಿ?
ಹಾಂ ಸರ್.
ಹ್ಮ್ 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 ಮೂರನೇ ಸೂಲ್ ಅಂದ್ರಲ್ರಿ?
ಹಾಂ ಸರ್, ಕರ ಹಾಕಿದ್ರೆ ಮೂರನೇ ಸಲ.
ಹ್ಮ್ ಹ್ಮ್ ಸರ್, ಅಂದಾಜು ಈ ಆ ಕಡೆದು ಮತ್ತೆ ಈ ಕಡೆ ದಿನ ಎಷ್ಟು ದಿನ ಹೋಗ್ಬೋದು ಸರ್ ಕರ ಹಾಕ್ಲಿಕ್ಕೆ?
ಇನ್ನೊಂದು ವಾರ. ಇದು ಒಂದು 15 ದಿವಸ ಬೇಕು ಸರ್.
ಆ ಕಡೆದು ಒಂದು 15 ದಿನ ಹಿಡಿತೈತ್ರಿ?
ಇದೊಂದು ವಾರ ಅಷ್ಟೇ ಸರ್.
ಒಂದ್ ವಾರ. ಹ್ಮ್ ಹ್ಮ್ ಒಟ್ಟು ಒಂದು ವಾರದಾಗ ಆಗ್ತದೆ.
ಹಾಂ ಸರ್.
ಸ್ವಲ್ಪ ಪ್ರೈಸಿಂದ ಹೇಳಿದ್ರು ಪಾಡುತ್ತೆ ಸರ್.
ಅದೇ ಸರ್, ಪ್ರೈಸ್ ನಾನು ಹೇಳಿದ್ದೀನಿ ಸರ್, ಡೈರೆಕ್ಟಾಗಿ ಬಂದು ಅಣ್ಣಾರು.
ಹಾ ಹಾ
ಅಲ್ಲ, ಯಾರಾದ್ರೂ ಸುಮ್ನೆ ನಮ್ಮ ರೈತರ ಮನೆ ಬಂದ್ರು ಒಂದು 5,000 ಹೆಚ್ಚು ಕಡಿಮೆ ಕೊಟ್ಬಿಡಿ ಸರ್.
ಹಾ ಸರ್. ಹಾ ಹಾ
ನಾವೇನು ಇಡಲೇಬೇಕು, ಅಷ್ಟೇ ಮಾರ್ಬೇಕು, ಇಷ್ಟೇ ಮಾರ್ಬೇಕು ಅಂತ ಏನಿಲ್ಲ ಸರ್.
ಹಾ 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 ಅದೇ ಒಟ್ಟು ಹಸುಗಳನ್ನ
ಕೊಟ್ಬಿಡಿ ಸರ್ ಒಂದು 5,000 ಹೆಚ್ಚು ಕಡಿಮೆ. ಸರ್, ವಾರದ ವಾರ ಒಂದು 15 20 ದನ ಮಾಡ್ತೀವಿ ನಾವು. ಅಷ್ಟೇನು ಕಂಟಿನ್ಯೂ ಮಾಡ್ಕೊಡೋದು ಸರ್ ದನ.
ಹ್ಮ್ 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 ಸರಿ ಸರ್, ಬರ್ರಿ.